ಯಂಗರ್ಸು ಯಾವ ಥರ ಇರಬೇಕು, ಲವ್ ಮಾಡೋದು, ಲವ್ ಮಾಡೋದ್ರಿಂದ ಏನು ಎಫೆಕ್ಟು ಅದು ಅಂತ ಗೊತ್ತಾಗಿದೆ. ಸೊ ಅವರೆಲ್ಲ ಬಂದು ಯೂತ್ಸು ಮ ನೋಡಿ ಎಂಟರ್ಟೈನ್ಮೆಂಟ್ ಅದು ಎಂಜಾಯ್ ಮಾಡಬೇಕು. ಸೊ ಫ್ಯಾಮಿಲಿನೂ ಕುತ್ಕೊಂಡು ನೋಡ್ಬೋದು. ಆದರೆ ನನಗನ್ಸಿದ್ದನ್ನ ನಾನು ಹೇಳ್ತಾ ಇದ್ದೀನಿ, ಓವರಾಲ್ ಎಲ್ಲ ಫುಲ್ ಚೆನ್ನಾಗಿದೆ, ಸಾಂಗು ಚೆನ್ನಾಗಿದೆ. ಆ, ಒಂದೇ ಒಂದು ಮಿಸ್ಟೇಕ್ ಅಂದರೆ ನಮ್ಮ ದೃಷ್ಟಿಲಿ ಮಿಸ್ಟೇಕ್ ಅದು ಫ್ಯಾಮಿಲಿ ನೋಡಬೇಕಾದ್ರೆ. ಆದರೆ ಯೂತ್ಸ್ಗೆ ಅದು ಯೂಸ ಮತ್ತು ಖುಷಿ ಆಗುತ್ತೆ. ಅದು ಯಾವುದು ಅಂತ ಅಂದರೆ ಅಂಶ ಪದೇ ಪದೇ ಕಿಸ್ ಮಾಡೋದು ಅದೊಂದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಓವರಾಲು ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ. All the best. Thank you.
Super ಚೆನ್ನಾಗಿತ್ತು, ಸೂಪರ್ ಫಿಲಮ್ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ.
ಫಿಲಮ್ ಮಾತ್ರ ಫುಲ್ ಮಸ್ತ್ ಆಗೈತೆ ಅಣ್ಣ, ಫಿದಾನೆ ಆಗ್ಬಿಟ್ಟೆ.
ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಹೊಸ ಕಲಾವಿದರು ಕೂಡ ಹೊಸ ಕಲಾವಿದರಾದರೂ ಕೂಡ ಅದ್ಭುತವಾಗಿ ನ- ನಟನೆಯನ್ನು ಮಾಡಿದ್ದಾರೆ. ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಬೇಷ್ ಅಂತ ಇಬ್ಬರಿಗೂ ಹೇಳ್ಬೋದು. ಮತ್ತು ಈ ಮೂವಿನಲ್ಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ, ಕಾಮಿಡಿ ತುಂಬ ಚೆನ್ನಾಗಿದೆ. ಆದರೆ ಒಂದು ಸ್ವಲ್ಪ ಏನು ಮಿಸ್ಟೇಕ್ ಅಂದರೆ ಒಂದು ಸ್ವಲ್ಪ ಕಿಸ್ಸಿಂಗ್ ಸೀನ್ ಜಾಸ್ತಿಯಾಗಿ ಇಟ್ಬಿಟ್ಟಿದ್ದಾರೆ. ಅದು ಬಿಟ್ಟರೆ ಬೇರೆ ಎಂತ ಇಲ್ಲ, ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ.
ನಾ ಅದೇ ಹೇಳ್ದಂಗೆ ಇಲ್ಲೆಲ್ಲರೂ ಹೊಸಬ್ರು ಇದ್ದಾರೆ, ಹೊಸಬ್ರು ಬಂದಿದ್ದಾರೆ. ಮತ್ತೆ ನಾನು ಕಾಮಿಡಿ ತುಂಬಾ ಕಾಮಿಡಿಯಾಗಿ ಇರಲ್ಲ ಅನ್ಕೊಂಡೆ, ಯಾಕಂದ್ರೆ ತುಂಬಾ ತುಂಬಾ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ ಕಾಮಿಡಿನಲ್ಲಿ. ಬಟ್ ಇವ್ರುಗಳನ್ನ ಹಾಕೊಂಡು ಮಾಡಿರೋದು ತುಂಬಾ ಚೆನ್ನಾಗಿದೆ. ನನ್ಗೆ ಅದರಲ್ಲಿ ಕೆ ಸಿ ಅವ್ರು ಮಾಡಿರೋದು ತುಂಬಾನೇ ಇಷ್ಟ ಆಗಿದೆ ನನಗೆ. ಈ ಫಿಲಮ್ ಪರ್ಫೆಕ್ಟ್ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ, ಓಡೋ ಹಾಗೆ ನಾವು ಮಾಡೇ ಮಾಡ್ತೀವಿ.
ಏನ್ ಇಷ್ಟ ಆಯ್ತು ಮೇಡಮ್ ನಿಮಗೆ?
ಸರ್, ನನಗೆ ಅದೇ ಹೇಳ್ದಂಗೆ ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ಸ್ ಫಿಲಮ್ಸ್ಗೆ ಜಾಸ್ತಿ ಹೋಗೋದು. ಇದನ್ನ ನೋಡಿದ ಕೂಡಲೇ ಹೊಸಬ್ರಲ್ವಾ, ಏನು ಮಾಡಿರೋದಿಲ್ಲ ಅಂತ ಅನ್ಕೊಂತಾರೆ. ನಾನು ಹಾಗೆ ಅನ್ಕೊಂಡ್ ಬಂದೆ, ನಾನು ಹಾಗೆ ಅನ್ಕೊಂಡ್ ಬಂದೆ, ಏನು ಇರೋದಿಲ್ಲ ಇದು ಸುಮ್ಮನೆ ಜಸ್ಟ್ ಅಂತ. ಬಟ್ ನೋಡಿದ್ಮೇಲೆ ನನಗೆ ತುಂಬಾ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಇಷ್ಟ ಆಯ್ತು. ನಾನು ಹೋಗಿ ನೂರು ಜನಕ್ಕೆ ಹೇಳ್ತೀನಿ, ನಾನು ನೂರು ಜನ ಇನ್ನೂರು ಜನಕ್ಕೆ ಹೇಳಿ ಅದು ಹಂಡ್ರೆಡ್ ಡೇಸ್ ಹಿಟ್ ಆಗುತ್ತೆ.
ಸಿನಿಮಾ ಏನ್ ಇಷ್ಟ ಆಯ್ತು ಮ್ಯಾಮ್?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಲವ್ ಸ್ಟೋರಿ ಇಷ್ಟ ಆಯ್ತು.
ಇಷ್ಟ ಆಯ್ತು.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತಮ್ಮ?
ಚೆನ್ನಾಗಿದೆ.
ಯಾರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ?
ಎಲ್ಲ ಇಬ್ರು ಚೆನ್ನಾಗಿ.
ಅಲ್ಲೆಲ್ಲ ಸಿಗ್ತಾರೆ ಯಾಕೆ?
ಅದನ್ನ ನೀನ್ ಹೇಳ್ಬೋದು,
ನಿಮ್ ತಾತ ಹೇಳ್ಬೇಕು, ಅದೇ ಹೇಳ್ದ.
ಬನ್ನಿ. ನಮ್ಮ ಸಿನಿಮಾ ಹೇಗೆ ಅನಿಸ್ತು?
ಬೇಡ, ಇದು ಸಿಗಲ್ಲ ಇದು.
ಖುಷಿ ಸಿಕ್ಕತ್ತೆ, ಎಂಟರ್ಟೈನ್ಮೆಂಟ್ ಇದೆ. ಇಡೀ ಕರ್ನಾಟಕ ಜನ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತೀನಿ.
ಚೆನ್ನಾಗದ ಕಣಪ್ಪ ಫಿಲಮ್ ಎಲ್ಲ ಚೆನ್ನಾಗಿತ್ತು, ನೋಡಿದ್ಮಲ್ಲ ಎಲ್ಲ ಮಾತುಕತೆ ಆಡೋದು ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿ ಎಂಜಾಯ್ ಮಾಡಿದ್ರಾ?
ಚೆನ್ನಾಗಿ ಹುಡುಗ ಹುಡುಗ ಹುಡುಗಿ ಇಬ್ರು ಇಷ್ಟ ಆದ್ರು ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಕಾಮಿಡಿ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್. ಕಾಮಿಡಿ ತುಂಬಾ ಚೆನ್ನಾಗಿದೆ. ಲವ್ ಹೆಂಗೆ ಏನು ಅಂತ ಹೇಳಿ ಎಲ್ಲ ತುಂಬಾ ಚೆನ್ನಾಗಿದೆ ಹೇಳಷ್ಟೇ.
ತುಂಬಾ ಚೆನ್ನಾಗಿದೆ ಸರ್. ಲವ್ ಸ್ಟೋರಿ ಎಲ್ಲ ಬಂದು ಲವ್ ಮಾಡೋರು ನೋಡ್ಬೇಕು. ತುಂಬಾ ಇಷ್ಟ ಆಯ್ತು ಸರ್, ಖುಷಿ ಆಯ್ತು. ನಗ್ದಿ ನಗ್ದಿ ಸಾಕಾಯ್ತು ಸರ್. ಸೂಪರ್ ಆಗಿದೆ ಫಿಲಮ್, ಎಲ್ಲ ಬಂದ್ ನೋಡಿ ಎಂಜಾಯ್ ಮಾಡಿ.
ಆಲ್ the best ಎಲ್ರಿಗೂ, ಚೆನ್ನಾಗಿತ್ತು ಫಿಲಮ್.
ಕಾಮಿಡಿ ಇಷ್ಟ ಆಯ್ತು, ಲವ್ ಸ್ಟೋರಿನೂ ಇಷ್ಟ ಆಯ್ತು, ಎಲ್ಲ ಸರ್.
ಕಾಮಿಡಿ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಫುಲ್ ಕ್ರೇಜಿ ಆಗಿದೆ, ಎಲ್ಲ ಬಂದು ನೋಡಿ.
ಕಾಮಿಡಿ ಜೋಶಾಗಿದೆ, ಚೆನ್ನಾಗಿದೆ ಫಿಲಮ್, ಹಿಟ್ ಆಗುತ್ತೆ.
ಕಾಮಿಡಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು ಅಣ್ಣ. ಚೆನ್ನಾಗಿದೆ, ಮೂವಿ ಚೆನ್ನಾಗಿತ್ತು.
ಚೆನ್ನಾಗಿದೆ. ಎಲ್ಲ ಸ್ಟೋರಿ ಇಲ್ಲ ಇನ್ನು ಆಮೇಲೆ ಕಾಮಿಡಿ ತುಂಬಾ ಚೆನ್ನಾಗಿದೆ. ಆಮೇಲೆ ಹೊಸಬ್ರು ಎಲ್ಲರೂ ಹೊಸಬ್ರಾಗಿರೋ ಹೊಸಬ್ರು ತರ ಯಾರು ಇಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮತ್ತೆ ಫುಲ್ ಪೈಸಾ ವಸೂಲ್ ಸರ್. ಕಾಮಿಡಿ ಅಂತೂ ಸಕ್ಕತ್ತಾಗಿದೆ, ಹಂಡ್ರೆಡ್ ಡೇಸ್ ಗ್ಯಾರಂಟಿ ಸರ್.
ಚೆನ್ನಾಗಿದೆ, ಕಾಮಿಡಿ ಇದೆ ಜಾಸ್ತಿ.
ಮಕ್ಕಳುಗಳು.